For I reckon that the suffering of this present time are not worthy to be compared with the glory which shall be revealed in us. Amen. Hallelujah. ರೋಮಾಪುರ ಎಂಟನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ದೇವರಾತ್ಮ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಿಮಾ ಪದವಿಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿ ಎಂದು ಎನಿಸುತ್ತೇನೆ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯ. ಈ ವಾಕ್ಯದಲ್ಲಿ ಭಕ್ತನಾದ ಪೌಲನು ದೇ ಅವನ ಜೀವಿತದಲ್ಲಿ ಅನೇಕ ಹೋರಾಟಗಳು ಬಂದವು, ಅನೇಕ ಹಿಂಸೆಗಳು ಬಂದವು. ಅವನು ಕೂಡ ಜೈಲ್ವಾಸಕ್ಕೂ ಹೋಗಿ ಬಂದನು. ಆಮೇನ್, ಹಾಲೆಲೂಯ. ಈ ರೀತಿಯಾಗಿ ಅನೇಕ ಕಷ್ಟಗಳು, ಅವಮಾನಗಳು, ನಿಂದೆಗಳು ಪೌಲನ ಜೀವಿತದಲ್ಲಿ ಉಂಟಾದವು. ಆಮೇನ್, ಹಾಲೆಲೂಯ. ಹಾಗಾದರೂ ಕೂಡ ಪೌಲನು ಸಭೆಯ ಸಂಗಡ ಮಾತನಾಡುವಾಗ ಈ ಮಾತನ್ನು ಮಾತನಾಡ್ತಾ ಇದ್ದಾನೆ. ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಿಮಾ ಪದವಿಯನ್ನು ಆಲೋಚಿಸುವುದಾದರೆ ಈಗಿನ ಕಷ್ಟಗಳು, ನಿಂದೆಗಳು, ಅವಮಾನಗಳು, ನಾನು ಜೈಲಿಗೆ ಹೋಗಿ ಬಂದಿದ್ದು ಅದೆಲ್ಲವೇನು, ಈಗಿನ ಕಾಲದ ಕಷ್ಟಗಳು ಅವೆಲ್ಲ ಅವೆಂಥ ಯಾವುದಕ್ಕೆ ಸಮ? ಅದು ಅಲ್ಪಕ್ಕೆ ಸಮ. ಅಂದ್ರೇನು? ಯಾವುದೋ ಒಂದು ಡಾಟ್ ಅಥವಾ ಒಂದು ಪಿನ್ ಡ್ರಾಪಿಗೆ ಸಮ, ಒಂದು ಚುಕ್ಕೆಗೆ ಸಮ ಅವೆಲ್ಲ. ಯಾಕಂದರೆ ಮುಂದಿನ ಕಾಲದಲ್ಲಿ ನನ್ನ ದೇವರು ನನಗಾಗಿ ಸಿದ್ಧಪಡಿಸಿರುವಂತಹದ್ದು ಅದು ಮಹಾ ಪದವಿಯಾಗಿದೆ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಅದ ನಂಬರ್ ಮಾತನ್ನು ನಾವು ಕರವನ್ನು ತಟ್ಟುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯ. ಹಾಗಾದರೆ ಈಗಿನ ಕಾಲದ ಸಭೆ ಜನರಿಗೂ ಸೇವಕರಿಗೂ ಅನೇಕ ಕಷ್ಟಗಳುಂಟು, ಅವಮಾನಗಳುಂಟು, ನಿಂದೆಗಳುಂಟು. ಆಮೇಲೆ ನಮಗೆ ವೈರುಗಳಂತೂ ಇದ್ದೇ ಇರ್ತಾರೆ, ಇರಲೇಬೇಕು. ಇರ್ ವೈರುಗಳು ಇದ್ದಷ್ಟು ಹೀರೋಗಳು ಅಲರ್ಟ್ ಆಗಿರ್ತಾರೆ. ಆಮೇನ್, ಹಾಲೆಲೂಯ. ಹಂಗಾಗಿ ಸಭೆಗೆ ಅವಮಾನ ಅಪಮಾನ ಎಷ್ಟು ಬಂದರೂ ಸಭೆ ಅಷ್ಟಿನ್ನು ಬಲವಾಗಿ ಬೆಳೆಯುತ್ತೆ. ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸಭೆಗೆ ವಿರುದ್ಧವಾಗಿ ಹತ್ತು ಜನ ಇದ್ದರು ನೀವು ಒಂದು ಮಾರ್ಗದಲ್ಲಿ ತಿಳ್ಕೊಳ್ಳಿ, ದೇವ್ರು ಇನ್ನೂ ಒಂದು ನೂರು ಜನ ವಿಶ್ವಾಸಿಗಳನ್ನ ಆತ್ಮಗಳನ್ನ ಸಭೆ ಕರ್ಕೊಂಬರಕ್ಕೆ ರೆಡಿ ಆಗವನೆ. ಹಂಗಾಗಿ ಈ ಹತ್ತು ವೈರಗಳನ್ನ ಗೆದ್ದರೆ ನಾವು ಇನ್ನೊಂದು ನೂರು ಆತ್ಮಗಳನ್ನ ಗೆದ್ದೇ ಗೆಲ್ತೇವೆ. ಅದು ನಂಬರ್ ಮಾತು ನಾವು ಕರಗಳನ್ನು ತಟ್ಟುತ್ತಾ ದೇವ್ರ ನಮ್ಮನ್ನು ಮಹಿಮೆ ಪಡಿಸುವವರಾಗಿರೋಣ. ಯಾಕಂದರೆ ಲೋಕದಲ್ಲಿರುವ ಅವನಿಗಿಂತ ನಮ್ಮಲ್ಲಿ ಒಂದು ಯೂದ ಗೋತ್ರದ ಸಿಂಹ ಇದೆ. ಅದು ಎಲ್ಲ ಸಿಂಹಗಳನ್ನು ಬೇಟೆಯಾಡಿ ಕೈ ಕೇಳಿ ಕಥಾ ಮಾಡಿ ಮುಗಿಸ್ಬಿಡುತ್ತೆ. ಆಮೇನ್, ಹಾಲೆಲೂಯ. ಹಾಗಾಗಿ ನಮಗೆ ನಿಂದೆ, ಅವಮಾನ, ಕಷ್ಟ ವಿರೋಧ ಏನೇ ಬಂದರು, ಅದು ಗೌರ್ಮೆಂಟ್ಗಳಿಂದ ಬಂದರು, ಯಾವುದೇ ಜನರಿಂದ ಬಂದರು, ಯಾವುದೇ ಸಂಘದಿಂದ ಬಂದರು, ಯಾವುದೇ ಭಾಷೆ ಜನಾಂಗದವರು ನಮಗೆ ವಿರುದ್ಧವಾಗಿ ಎದ್ದರೂ ಕೂಡ ನಮಗಾಗಿ ಒಬ್ಬನೇ ಎದ್ದು ಬರ್ತಾನೆ. ಆತನ ಯೇಸಾಗಿದ್ದಾನೆ. ಆತನು ನಮ್ಮ ದೇವರಾಗಿದ್ದಾನೆ. ನಮ್ಮ ದೇವರು ಎದ್ದು ನಡೆಯುವಾಗ ಆತನ ವೈರಿಗಳೆಲ್ಲರೂ ಚದರಿ ಹೋಗುವರು. ಆಮೇನ್, ಹಾಲೆಲೂಯ. ಒಂದು ಮಾರ್ಗವಾಗಿ ಬರುವ ವೈರಿ ಅವನು ಏಳು ಮಾರ್ಗವಾಗಿ ಚದರಿ ಓಡಿ ಹೋಗುವನು. ಈ ದಿನ ನಿಮ್ಮ ಜೀವಿತದಲ್ಲಿ ಯಾವಂಥ ರೋಗಗಳಿಗೆ ಒಂದು ಮಾರ್ಗವಾಗಿ ಬಂದಿದ್ರೂ ಕೂಡ ಅದು ಏಳು ಮಾರ್ಗವಾಗಿ ಚದರಿ ಹೋಗುವಂಥ ದೇವರ ಅದ್ಭುತಗಳನ್ನು ಕರ್ತನು ಈ ದಿನ ನಿಮ್ಮ ಜೀವಿತಗಳಲ್ಲಿ ಮಾಡ್ತಾನೆ. ಈ ದಿನ ಆತನ ಸಭೆಗಳಲ್ಲಿ ಮಾಡ್ತಾನೆ. ಆಮೇನ್, ಹಾಲೆಲೂಯ. ಶತ್ರುವಿನ ಎಲ್ಲ ಕೋಟೆಗಳನ್ನು ಛೇದಿಸುವಂಥ ಶಕ್ತಿ ಸಾಮರ್ಥ್ಯವುಳ್ಳ ದೇವರು ನನ್ನ ನಿನ್ನ ದೇವರಾಗಿದ್ದಾನೆ. ಆತನು ನಮ್ಮೆಲ್ಲ ಇಕ್ಕಟ್ಟುಗಳಿಂದ ತಪ್ಪಿಸಿ ನಡೆಸಿ ನಡೆಸುತ್ತಾನೆ ಎಂದು ದೇವರಾತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಾದ ನಂಬರ್ ಮಾತ್ರ. ನಾವು ಕರಗಳನ್ನು ತಟ್ಟುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯ.